ಸ್ನೇಹಿತರೆ, ಹೆಣ್ಣು ಮಕ್ಕಳು ಹುಟ್ಟಿದ್ರೆ ಅದೃಷ್ಟ ಅಂತಾರೆ, ಆದ್ರೆ ಗಂಡು ಮಕ್ಕಳು ಹರಕೆಗಳಿಂದ ಹುಟ್ಟೋದು. ನೂರಾರು ದೇವರಿಗೆ ಹರಕೆ ಹೊತ್ತು ಗಂಡು ಮಗು ಬೇಕಪ್ಪ ಅಂತಾನೆ ತಾಯಿ ಬೇಡ್ಕೊಂಡು ಗಂಡು ಮಕ್ಕಳನ್ನ ಹೆರ್ತಾರೆ. ಗಂಡು ಹೆಣ್ಣು ಅಂತ ಹುಟ್ಟಿದ್ಮೇಲೆ ಹೆಣ್ಮಗಳಿಗೆ ಸ್ವಲ್ಪ ಪ್ರೀತಿ ಜಾಸ್ತಿನೇ ಇರುತ್ತೆ, ಗಂಡು ಮಗು ಅಲ್ವಾ. ಮುಂಚೆಯಿಂದಾನೇ ಗಂಡು ಮಕ್ಕಳಿಗೆ ಜವಾಬ್ದಾರಿಗಳನ್ನ ಕಲಿಸ್ತಾನೇ ಹೋಗ್ಬಿಡ್ತಾರೆ ಮನೆಯಲ್ಲಿ. ಗಂಡಸರಿಗೆ ಅರ್ಧ ಜೀವನ ಜವಾಬ್ದಾರಿಯನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಹೋಗತ್ತೆ, ಇನ್ನರ್ಧ ಜೀವನ ಆ ಜವಾಬ್ದಾರಿಗಳನ್ನ ನಿಭಾಯಿಸೋದ್ರಲ್ಲಿ ಹೋಗ್ಬಿಡತ್ತೆ. ಮದ್ವೆ ವಯಸ್ಸಿನವರೆಗೂ ಇದೇ ನಿನ್ ಜವಾಬ್ದಾರಿ, ನೀನ್ ಹೀಗ್ ಮಾಡ್ಬೇಕು, ಹಾಗ್ ಮಾಡ್ಬೇಕು, ಮದ್ವೆ ಮಾಡ್ಬೇಕು, ಮನೆ ಕಟ್ಬೇಕು, ತಂದೆ ತಾಯಿ ನೋಡ್ಬೇಕು, ಹೀಗೆ ಹೇಳ್ಕೊಂಡೇ ಅವ್ರನ್ನ ಬೆಳೆಸ್ಬಿಡ್ತಾರೆ. ಒಂದ್ ವೇಳೆ ಅವ್ರಿಗೆ ಕೆಲಸ ಸಿಕ್ತು ಅನ್ಕೊಳ್ಳಿ, ಮದ್ವೆಗೆ ಅಂತ ಅವ್ರು ದುಡ್ಡು ಸೇರಿಸ್ಬೇಕು, ತುಂಬಾ ಜವಾಬ್ದಾರಿಗಳನ್ನ ಅವರು ತಮ್ಮ ಹೆಗಲ ಮೇಲೇನೆ ಹೊತ್ಕೊಂಡ್ಬಿಡ್ತಾರೆ. ಮದ್ವೆ ಆದ್ಮೇಲೆ ಹೆಂಡತಿ ಪರ ಮಾತಾಡಿದ್ರೆ ಅಪ್ಪ ಅಮ್ಮನ್ ಕೋಪ, ಅಪ್ಪ ಅಮ್ಮನ ಪರವ ಮಾತಾಡಿದ್ರೆ ಹೆಂಡತಿ ಕೋಪ, ಇಬ್ಬರನ್ನ ಸಂಭಾಳಿಸೋದ್ರಲ್ಲಿ ಅವರು ತುಂಬಾ ವಯಸ್ಸು ಅದರಲ್ಲಿ ಕ್ಷೀಣಿಸ್ಬಿಡತ್ತೆ. ಮಕ್ಕಳಾದ್ಮೇಲೆ ಮಕ್ಕಳ ವಿದ್ಯಾಭ್ಯಾಸ, ಮದುವೆ, ಮುಂಜಿ ಅಂತ ಆ ಜವಾಬ್ದಾರಿಗಳು ಹೋಗುತ್ತೆ. ಮುಂದೆ ರಿಟೈರ್ಡ್ ಆಗ್ಬಿಡ್ತಾರೆ. ರಿಟೈರ್ಡ್ ಆದ್ಮೇಲೆ ಅವ್ರಿಗೆ ಯಾವ ಸುಖ ಬಂದ್ರೂ ಅನುಭವಿಸಕ್ಕೆ ವಯಸ್ಸು ಇರೋದಿಲ್ಲ, ಹುಮ್ಮಸ್ಸು ಇರೋದಿಲ್ಲ. ಎಷ್ಟೋ ಜನ ರಿಟೈರ್ಡ್ ಆದ್ಮೇಲೆ ಆ ಜೀವನವನ್ನ ನೋಡಕ್ ಬದುಕೇ ಇರೋದಿಲ್ಲ. ಹಾಗಾಗಿ ಗಂಡಸರ ತ್ಯಾಗ ಅನ್ನೋದು ತುಂಬಾ ದೊಡ್ಡದಾಗೇ ಇರುತ್ತೆ. ಆ ಜವಾಬ್ದಾರಿಗಳನ್ನ ಅವರು ನಿಭಾಯಿಸ್ಕೊಂಡು ಹೋಗೋದ್ರಲ್ಲೇ ತಮ್ಮ ಇಡೀ ಆಯಸ್ಸನ್ನ ಕಳೆದು ಬಿಡ್ತಾರೆ. ಹಾಗಾಗಿ ಎಲ್ಲ ಗಂಡಸರಿಗೆ ನನ್ನದೊಂದು ಸಲಾಮ್ ಅಂತ ನಾನು ಹೇಳ್ತೀನಿ ಅಷ್ಟೇ.